ಎಲ್ಯ ಸಭೆತ್ತ ಮಲ್ಲ ಬಿನ್ನೆರ್ನಕ್ಲೆಗ್ ಪೂರ ಸೊಲ್ಮೆಲು. ಎನ್ನ ಚಿಟ್ಕ ಒಂಜಿ ದೊಂಬು. ಬೆಗರ ಜಪ್ಪುನ ಲೆಕ್ಕ ವಾ ಒಂಜಿ ದೊಂಬುಯೇ, ಬೆಗರ ಜಪ್ಪುನ ಲೆಕ್ಕ ವಾ ಒಂಜಿ ದೊಂಬುಯೇ, ಪಗೆಲ್ ಇರ್ಲುಲ ಬೆಚ್ಚ ಬೆಚ್ಚನೇ ಉಂಡುಯೇ, ಪಗೆಲ್ ಇರ್ಲುಲ ಬೆಚ್ಚ ಬೆಚ್ಚನೇ ಉಂಡುಯೇ, ಬರ್ಸೊಲಾ ಬರ್ಪುಜ್ಜಿ ದಾಯೆ ಪನ್ಪುನ ಗೊತ್ತೇ, ಬರ್ಸೊಲಾ ಬರ್ಪುಜ್ಜಿ ದಾಯೆ ಪನ್ಪುನ ಗೊತ್ತೇ, ಬಿರ್ಸತಿಗೆ ತೋಜಾದ್ ಮರ ಪೂರ ಕಡಿತರತ್ತೆ, ಬಿರ್ಸತಿಗೆ ತೋಜಾತ್ ಮರ ಪೂರ ಕಡಿತರತ್ತೆ. ಬುಕ್ಕೊಂಜಿ ಪರದೇಶ ಅಂದ್. ಪರದೇಶಗು ಪೋಪಿನ ಮರ್ಲು ಹೆಚ್ಚಾಂಡೆ, ಪರದೇಶಗು ಪೋಪಿನ ಮರ್ಲು ಹೆಚ್ಚಾಂಡೆ, ಪಿರ ಬರಂದೆನೆ ಉಪ್ಪಿನ ಪೊರ್ಲು ಆಪುಂಡೆ, ಪಿರ ಬರಂದೆನೆ ಉಪ್ಪುನ ಪೊರ್ಲು ಆಪುಂಡೆ. ಸೊರ ಉಂತುದು ಪೋಪಿನ ಪೊರ್ತು ಆಂಡ, ಸೊರ ಪೋತು ಪೋಪಿನ ಪೊರ್ತು ಆಂಡ, ಕೊರೊಡುಗೆ ಕಾಸು ಪೊತ್ತಾಯರ ಸೈತುಂಡ, ಕೊರೊಡುಗೆ ಕಾಸು ಪೊತ್ತಾಯರ ಸೈತುಂಡ. ಸೊಲ್ಮೆಲು.